ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ನಾನು ಹೈಕೋರ್ಟ್ ನೀಡಿರುವಂತಹ ಒಂದು ಮಧ್ಯಂತರ ಆದೇಶದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸಿದ್ದೆ. ಸೊ ಅದು ವಿಶೇಷವಾಗಿ ಆದೇಶ ನೀಡಿರುವಂಥದ್ದು ಯಾವ ವಿಚಾರಕ್ಕೆ ಅಂತಲೂ ಕೂಡ ಹೇಳಿದ್ದೆ. ಒಳ ಮೀಸಲಾತಿದ್ದು ಅಂಡ್ ಅಲಮ ಅಲೆಮಾರಿ ಸಮುದಾಯಕ್ಕಾಗಿರುವಂಥ ಅನ್ಯಾಯದ ವಿರುದ್ಧವಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ ಕಾನೂನಾತ್ಮಕವಾಗಿ. ಸೊ ಈಗಾಗಲೇ ಅದು ಕೇಂದ್ರ ಮಟ್ಟದಲ್ಲಿ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಒಂದು ಹೈಕಮಾಂಡ್ ಮಟ್ಟದಲ್ಲಿ ಅದು ಆಲ್ರೆಡಿ ಚರ್ಚೆ ಆಗಿರೋದ್ರಿಂದ ಆ ಒಂದು ಸಮುದಾಯಕ್ಕೆ ನ್ಯಾಯ ಕೊಡು ಕೊಡುವಂತ ನಿರೀಕ್ಷೆ ಇದೆ. ಹಾಗಾಗಿ ಕೋರ್ಟ್ ಪ್ರಕರಣ ಮುಂದುವರಿಯುವಂಥದ್ದು ಡೌಟು. ನೆಕ್ಸ್ಟ್ ನವೆಂಬರ್ ಹದಿಮೂರಕ್ಕೆ ವಿಚಾರಣೆ ಆದ್ಮೇಲೆ ಅದು ಆಲ್ಮೋಸ್ಟ್ ಒಂದು ತಾರ್ಕಿಕ ಅಂತ್ಯ ಸಿಗುತ್ತೆ. ಯಾವುದೇ ಸಮಸ್ಯೆ ಇಲ್ಲ ನೋಟಿಫಿಕೇಶನ್ಗಳಿಗೆ, ಬಟ್ ಅದಂತೂ ಶೋರ್. ನೆಕ್ಸ್ಟ್ ಈಗ ನೋಟಿಫಿಕೇಶನ್ಗೆ ಕಾಯ್ತಾ ಇರುವಂಥವ್ರಿಗೆ ಹಲವಾರು ನೋಟಿಫಿಕೇಶನ್, ಪಿ ಎಸ್ ಐ, ಶಿಕ್ಷಕರ ನೇಮಕಾತಿ, ಪೊಲೀಸ್ ನೇಮಕಾತಿ. ಸೊ ಶಿಕ್ಷಕರ ನೇಮಕಾತಿ ವಿಶೇಷವಾಗಿ ನೀವು ಈಗ ಯಾರು ಕಾಯ್ತಾ ಇದ್ದಾರೆ ಆಸ್ಪಿರೆಂಟ್ಸು, ನಿಮ್ಗೆ ಈಗಾಗಲೇ ನಿನ್ನೆ ಮಾಹಿತಿ ತಿಳಿದಿರುತ್ತೆ, ಟೆಟ್ ನೋಟಿಫಿಕೇಶನ್ ಆಗಿ ಆಗಿದೆ. ಆ ಟೆಟ್ ನೋಟಿಫಿಕೇಶನ್ ಮಾಡಿದಾದ ಮೇಲೇನೆ C E T C T ಮಾಡ್ತಾರೆ. ಸೊ ಅದು ಕೂಡ ಶಿಕ್ಷಕರ ಅಂದ್ರೆ ಶಿಕ್ಷಣ ಸಚಿವರು ಹೇಳ್ಕೊಂಡು ಬಂದಿದ್ರು ಈ ಹಿಂದೆ ಈ ಹಿಂದೆಯಿಂದ ಕೂಡ, ನಾವು ಯಾವಾಗ ಒಳ ಮೀಸಲಾತಿ ಪ್ರಕ್ರಿಯೆ ಮುಗೀತು ಇಮಿಡಿಯೇಟ್ ಆಗಿ ನೋಟಿಫಿಕೇಶನ್ ಮಾಡ್ತೀವಿ, ಹದಿನೆಂಟು ಸಾವಿರ ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡಿ ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತೀವಿ ಅಂತೆಲ್ಲ ಮೊದಲಾದ ಮಾತುಗಳನ್ನ ಆಶ್ವಾಸನೆಗಳನ್ನ ನೀಡಿದ್ರು. ಬಟ್ ಈಗ ಅದಕ್ಕೆ ಸಮಯ ಕೂಡಿ ಬಂದಿದೆ. ಟೆಟ್ ನೋಟಿಫಿಕೇಶನ್ ಆಗಿದೆ, ಯಾರು ಟೆಟ್ ಎಲಿಜಿಬಿಲಿಟಿ ಇಲ್ಲ, ಸೊ ಅವರು ಅರ್ಹತೆ ಅರ್ಹತೆ ಇಲ್ಲ ಅಂತವರು ಅರ್ಹತೆಯನ್ನು ಪಡೆಯೋದಕ್ಕೋಸ್ಕರ ಪರೀಕ್ಷೆಯನ್ನು ಬರೀತೀರಾ. ಈಗಾಗಲೇ ನೋಟಿಫಿಕೇಶನ್ ಆಗಿದೆ, ನಿಮ್ಗೆ ಗೊತ್ತಿರುವಂತೆ. ನೆಕ್ಸ್ಟ್ ಎಕ್ಸಾಮ್ ಇದೆ ಡಿಸೆಂಬರ್ ಸೆವೆನ್ಗೆ, ಅದಾದ್ಮೇಲೆ ಡಿಸೆಂಬರ್ ತರ್ಟಿ ಫಸ್ಟ್ಗೆ ರಿಸಲ್ಟ್ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಗೊತ್ತಾಗ್ಬೋದು, ಇಲ್ಲೇ ಗೊತ್ತಾಗ್ಬಿಡುತ್ತೆ ಯಾವಾಗ ಟೀಚರ್ ನೋಟಿಫಿಕೇಶನ್ ನೆಕ್ಸ್ಟ್ ಆಗ್ ಅಂದ್ರೆ ಟೆಟ್ ಆದ್ಮೇಲೆ ರಿಸಲ್ಟ್ ಆದ್ಮೇಲೆ ನಿಮ್ಗೆ ಸಿ ಇ ಟಿ ನೋಟಿಫಿಕೇಶನ್ ಆಗೋದು. ಹಾಗಾಗಿ ನೆಕ್ಸ್ಟ್ ಇಯರೇ two thousand twenty six notification. ಅವ್ರು ಏನ್ ಅನ್ಕೊಂಡಿದ್ರು ಅಲ್ಲಿಗೆ ಆ ವಿಷಯವನ್ನ ತಂದು ನಿಲ್ಸಿದಾರೆ ಅಷ್ಟೇ, ಬೇರೆ ದಾರಿ ಇಲ್ಲ. ಈಗ ಬೇರೆ ಬೇರೆದು ಕೂಡ ಇನ್ನೂ ಸ್ಪಷ್ಟನೆ ಇಲ್ಲ. ಕೆ ಪಿ ಎಸ್ ಇಂದ ಯಾವ ನೋಟಿಫಿಕೇಶನ್ಗಳ ಬಗ್ಗೆ ಕೂಡ ಕ್ಲಿಯರ್ ಆಗಿ ಮಾಹಿತಿ ಇಲ್ಲ. ಪೊಲೀಸ್ ಕಾನ್ಸ್ಟೇಬಲ್ದು ಜಸ್ಟ್ ಎಲ್ಲೆಲ್ಲಿ ವೇಕೆನ್ಸೀಸ್ ಇದೆ ಅದಷ್ಟೇ ಬಿಟ್ಟಿದ್ದಾರೆ ಹೊರತು ಅಧಿಕೃತವಾಗಿ ಇನ್ನೂ ಕೂಡ ಅದು ಮಾಹಿತಿ ಇಲ್ಲ. ಪಿ ಎಸ್ ಐದು ಇಲ್ಲ. ಸೊ ಒಟ್ಟಿನಲ್ಲಿ ಎಲ್ಲವನ್ನು ಪೆಂಡಿಂಗ್ ಅಲ್ಲೇ ಇಟ್ಟಿದ್ದಾರೆ. ಬಟ್ ಕೆ ಎ ಅದು ಒಂದೇ ರಿಕ್ರೂಟ್ಮೆಂಟ್ ಈಗ ಆಗಿರುವಂತದ್ದು, ಅದು ಕೂಡ ಈಗ ನಡೀತಾ ಇದೆ. ಅಂಡ್ ಯಾರು ಈಗ ಶಿಕ್ಷಕರ ಹುದ್ದೆಗಳ ಭರ್ತಿ ಏನ್ ನೇಮಕಾತಿಗೆ ಕಾಯ್ತಾ ಇದ್ದೀರಾ, ನೀವು ಟೆಟ್ ಎಕ್ಸಾಮ್ ಆಲ್ರೆಡಿ ಕ್ವಾಲಿಫೈ ಇದ್ದಂಥವ್ರು ನೆಕ್ಸ್ಟ್ ಸಿ ಟಿ ಬರೀತಾರೆ, ಅದು ಸಮಸ್ಯೆ ಇಲ್ಲ. ಅಂಡ್ ಆನ್ಲೈನ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಅದು ಕನ್ಫರ್ಮ್ ಇಲ್ಲ. ಆಫ್ಲೈನ್ ಈಗ ಆಫ್ಲೈನ್ ಅಂತಾನೆ ಕೊಟ್ಟಿದ್ದಾರೆ ನೋಟಿಫಿಕೇಶನ್ ಅಲ್ಲಿ, ಆಫ್ಲೈನೇ ಮಾಡ್ತಾರೆ. ಬಟ್ ನೇಮಕಾತಿ ಪ್ರಕ್ರಿಯೆ ಏನಿದೆ ಶಿಕ್ಷಕರದು, ಅದು ತುಂಬಾ ವೇಗವಾಗಿ ಆಗಬೇಕು. ಯಾಕೆ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಷ್ಟು ಪ್ರಮಾಣದಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಶಿಕ್ಷಕರ ಕೊರತೆಯಿಂದ ಶಾಲೆಗಳಲ್ಲಿ ಕಂಪ್ಲೀಟ್ ಆಗಿ ಶಿಕ್ಷಣ ವ್ಯವಸ್ಥೆ ಅನ್ನೋದು ಏನು ಆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಕಂಪ್ಲೀಟ್ ಆಗಿ ವಿದ್ಯಾರ್ಥಿಗಳೇ ಇಲ್ದಂಗೆ ಆಗೋಗಿದೆ. ಎಷ್ಟೋ ಮಕ್ಕಳನ್ನ ಶಾಲೆ ಬಿಡಿಸ್ಬಿಟ್ಟಿದ್ದಾರೆ ಆಲ್ರೆಡಿ ಪೋಷಕರು, ಬಿಡಿಸಿ ಬೇರೆ ಬೇರೆ ಖಾಸಗಿ ಶಾಲೆಗಳಿಗೆ ಸೇರಿಸ್ತಾ ಸೇರಿಸ್ತಿದ್ರು. ಒಟ್ಟಾರೆಯಾಗಿ ಖಾಸಗಿ ಶಾಲೆಗಳು ಈ ಒಂದು ಏನಿದೆ ಸಮಸ್ಯೆನ ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ತಿದ್ದಾರೆ.
ಈಗ ನಾವು ನೋಡ್ತಾ ಇದ್ದಂಗೆ ಹಲವಾರು ಕಡೆ ಹೆಂಗಾಗಿರುತ್ತೆ ಸಿಚುವೇಶನ್ಸ್ ಅಂತಂದ್ರೆ, ಈ ಸುತ್ತಮುತ್ತ ಭಾಗದಲ್ಲಿ ಸರ್ಕಾರಿ ಶಾಲೆಗಳು ಎಲ್ಲಿ ಸರಿಯಾಗಿರಲ್ಲ, ಅಲ್ಲಿ ಸುತ್ತಮುತ್ತ ಏನಿರುತ್ತೆ ಖಾಸಗಿ ಶಾಲೆಗಳು ಆಲ್ಮೋಸ್ಟ್ ಈ ಸಚಿವರು, ಶಾಸಕರು, ಈ ರಾಜಕೀಯ ಪ್ರಭಾವ ಇರುವಂತವ್ರದ್ದೇ ಇರ್ತವೆ ಒಳ್ಳೊಳ್ಳೆ ಸ್ಕೂಲ್ಗಳು, ಇನ್ಸ್ಟಿಟ್ಯೂಟ್ಗಳು, C B S C, I C S C. So ಹಂಗಾಗಿ ಅಲ್ಲೇ ಸೇರಿಸ್ಬಿಡ್ತಾರೆ. ಬಡ ಬಡವರು ಕೂಡ ಇವತ್ತು ಎಷ್ಟೇ ಏನೇ ಕಷ್ಟ ಆದ್ರೂ ಪರವಾಗಿಲ್ಲ, ಒಂದೊಳ್ಳೆ ಶಿಕ್ಷಣ ಸಿಗುತ್ತೆ ಅಂತ ಸಾಲ ಮಾಡಿ ಆದ್ರೂ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸ್ತಾರೆ. ಹಂಗಾಗಿ ಈ ಕಡೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಅನ್ನೋದು ಹಂಗೆ ಉಳ್ಕೊಂಡು ಹೋಗ್ತಾ ಇದೆ. ಎಷ್ಟೋ ಹಳ್ಳಿಗಳಲ್ಲಿ ಇವತ್ತು ಶಾಲೆಗಳು ಕಂಪ್ಲೀಟ್ ಆಗಿ ಮುಚ್ಚಿ ಹೋಗಿದೆ. ಈ ಒಂದು ಸಮಸ್ಯೆ ಇತ್ತೀಚೆಗಂತೂ ತೂ ತುಂಬಾ ಅಂದ್ರೆ ತುಂಬಾ ವಿಪರೀತ ಆಗಿದೆ. ಯಾಕೆ ಅಂತಂದ್ರೆ ನೇಮಕಾತಿಗಳೇ ಇಲ್ಲ. ಅಂಡ್ ಈಗ ಅತಿಥಿ ಶಿಕ್ಷಕರನ್ನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ. ಮೊನ್ನೆ ಸರಿಯಾಗಿ ವೇತನ ಇಲ್ಲದೆ ಎಷ್ಟೋ ಜನ ಇದ್ರ ವಿರುದ್ಧ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಮೀಕ್ಷೆ ಮಾಡುವಾಗ ಹಲವಾರು ಸಮಸ್ಯೆಗಳಿದೆ. ಸೊ ಹಂಗಾಗಿ ಕೂಡಲೇ ಶಿಕ್ಷಣ ಸಚಿವರು ಈ ಹಿಂದೆ ಕೂಡ ವಿದ್ಯಾರ್ಥಿ ಸಂಘಟನೆಗಳನ್ನ ಭೇಟಿ ಮಾಡಿದ್ರು, ಆ ಮಾಹಿತಿಗಳನ್ನ ಕೇಳಿದ್ರು, ಏನು ಎತ್ತ, ಎಷ್ಟು ನೋಟಿಫಿಕೇಶನ್ ಮಾಡಬೇಕು, ಏನು ಅವ್ರಿಗೂ ಗೊತ್ತಿದೆ. ಒಂದು ವಿಷಯ, ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಕೇಸ್ ಇತ್ತು, ಅದು ಕೂಡ ಈಗ ಅದ್ರದ್ದು ಅದ್ರದ್ದು ಸಮಸ್ಯೆ ಬಗೆಹರಿದಿದೆ, ಅದ್ರದ್ದು ಕೂಡ ಯಾವುದೋ ಸಮಸ್ಯೆ ಇಲ್ಲ, ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಅಂಡ್ ಕಾನೂನು ಸಮಿತಿಯಿಂದ ಮಾಹಿತಿ ಪಡ್ಕೊಳ್ತೀವಿ ನೋಟಿಫಿಕೇಶನ್ ಮಾಡೋಕಿನ ಮುಂಚೆ ಅಂತ ಹೇಳಿದ್ರು, ಅದು ಕೂಡ ಕ್ಲಿಯರ್ ಆಗಿದೆ. ಎಲ್ಲವೂ ಈಗ ಏನೋ ಸಮಸ್ಯೆ ಇಲ್ದಂಗಿದೆ. ಇದ್ದಿದ್ದೊಂದು ಸಮಸ್ಯೆ ಅಂತಂದ್ರೆ ಈಗ ಅಲೆಮಾರಿ ಸಮುದಾಯದವ್ರದ್ದು ಏನು ಕೋರ್ಟ್ ಮೂಲಕ ಫೈಟ್ ಮಾಡ್ತಾ ಇದ್ರು, ಅದು ಕೂಡ ಈಗ ಕಾಂಗ್ರೆಸ್ ಹೈಕಮಾಂಡ್ ಅವರು ಆಲ್ರೆಡಿ ಅದ್ರ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ, ನಾವು ಅದೇನಿದೆ ನ್ಯಾಯಸಮ್ಮತವಾಗಿ ಅದನ್ನ ಕ್ಲಿಯರ್ ಮಾಡ್ಕೊಡಿ ಅವರಿಗೆ ಅಂತ. ಹಂಗಾಗಿ ಅದು ಕೂಡ ಸಮಸ್ಯೆ ಬಗೆಹರಿಯುತ್ತೆ. ಇನ್ನು ನ್ಯಾಯಾಲಯದೊಂದು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಒಂದು ರಿಸರ್ವೇಶನ್ ಕೇಸ್ ಇದೆ, ಅದು ಯಾವ ರೀತಿ ಸರ್ಕಾರ ಅದನ್ನ ಮ್ಯಾನೇಜ್ ಮಾಡುತ್ತೆ ಅನ್ನುವಂಥದ್ದು ಕಾದು ನೋಡ್ಬೇಕು. ಒಟ್ಟಾರೆ ನೋಟಿಫಿಕೇಶನ್ಗಳನ್ನ ಮಾಡ್ಬೇಕಷ್ಟೇ, ಬೇರೆ ಕತೆ ಪುರಾಣಗಳೆಲ್ಲ ಕೇಳ್ಕೊಂಡು ಕೊಡುವಂಥದ್ದು ಸಮಯಗಳು ಮುಗಿದು ಹೋಗಿದೆ. ಆಲ್ರೆಡಿ ಒಂದು ವರ್ಷ ಆಯ್ತು, ಅದರ ಮೇಲೆ ಮತ್ತೊಂದಿಷ್ಟು ಸಮಯ ಕೂಡ ಹೋಯ್ತು. ಕಂಪ್ಲೀಟ್ ಆಗಿ ಆಸ್ಪಿರೆಂಟ್ಸ್ಗಳ ಲೈಫ್ ಹೆಂಗಾಗ್ತಾ ಇದೆ ಅಂತಂದ್ರೆ ಬರೀ ಕಾಯುವಿಕೆಯಲ್ಲೇ ಮುಗಿದು ಹೋಗ್ತಾ ಇದೆ. ಹಂಗಾಗಿ ನೋಟಿಫಿಕೇಶನ್ ಆಗತ್ತೆ ಅಂಡ್ ಆಗ್ಲೇಬೇಕು. ಈಗ ಯಾರ್ಯಾರು ಇದಕ್ಕೆ ನೋಟಿಫಿಕೇಶನ್ಗಾಗಿ ಹೋರಾಟ ಮಾಡಿದ್ರು, ಪ್ರತಿನಿತ್ಯವೂ ಕೂಡ ಸಚಿವರು ಶಾಸಕರನ್ನ ಭೇಟಿ ಮಾಡಿ ಒತ್ತಡವನ್ನು ಹಾಕಿದ್ರು, ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು. ನಿಮ್ಮ ಒಂದು ಹೋರಾಟ ಹಿಂಗೆ ಇರಲಿ ಅಂಡ್ ವಿದ್ಯಾರ್ಥಿಗಳ ಪರವಾಗಿರಲಿ. ವಿದ್ಯಾರ್ಥಿಗಳು ಏನು ಎಲ್ಲೋ ಕೂತ್ಕೊಂಡು ಕಷ್ಟಪಟ್ಟು ಓದ್ತಾ ಇದ್ದಾರೆ, ಅವ್ರ ಪರವಾಗಿ ಒಂದಷ್ಟು ಜನ ಮುಂದೆ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಅವರಿಗೆ ನಾವು ಅಪ್ರಿಷಿಯೇಟ್ ಮಾಡ್ಬೇಕು. ಇವತ್ತು ಕೂಡ ಧಾರವಾಡದಲ್ಲಿ ಉದ್ಯೋಗಾಕಾಂಕ್ಷಿಗಳಿಂದ ಪಾಟೀಲ್ ಪುಟ್ಟಪ್ಪ ಭವನದಲ್ಲಿ ಅನ್ಸುತ್ತೆ, I think ನೀನೇನೋ ಮೊನ್ನೆನೋ ಗೊತ್ತಿಲ್ಲ, ನನಗೂ ಅಷ್ಟೊಂದು ಕರೆಕ್ಟಾಗಿ ಮಾಹಿತಿ ಇಲ್ಲ, ಬಟ್ ಅಲ್ಲೂ ಕೂಡ ನಡೆದಿದೆ ಒಂದು ಸಭೆ, ಆಗ್ರಹ ಸಭೆ ನಡೀತು. ಅಲ್ಲೂ ಕೂಡ ತುಂಬಾ ಜನ ಎಫರ್ಟ್ ಮಾಡಿ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಕರೆಸಿ ಅವ್ರ ಮೂಲಕ ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳುವಂತ ಕೆಲಸವನ್ನು ಮಾಡಿದ್ದಾರೆ. ಒಟ್ಟಾರೆ ಈ ಹಿಂದೆ ಏನು ಹೋರಾಟ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಎಲ್ಲರೂ ಜೊತೆಯಾಗಿ ನಿಂತ್ಕೊಂಡು ಆಸ್ಪಿರೆಂಟ್ಸ್ಗಳ ಒಂದು ಸಮಸ್ಯೆಯನ್ನ ಅಹವಾಲನ್ನು ಕೇಳ್ತಾ ಇರುವಂತ ಎಲ್ರಿಗೂ ನನ್ನ ಕಡೆಯಿಂದ ಕೂಡ ಧನ್ಯವಾದಗಳು. ಆ ನೋಟಿಫಿಕೇಶನ್ ಆಗುತ್ತೆ ಅಂಡ್ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಡಿ, ಟೆಟ್ ಎಕ್ಸಾಮ್ ಕೂಡ ಬರೀರಿ ಅಂಡ್ ಸಿ ಇ ಟಿ ಕೂಡ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದ.